ಎಲ್ಲರಿಗೂ ನಮಸ್ಕಾರ, ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಒಂದು ವಿಷಯ ಹೇಳಬೇಕಿತ್ತು. ಇವಾಗ ನಾವಿಲ್ಲಿ ಊರಲ್ಲಿ ಮಾಡ್ತಾ ಇರೋದು ಪಕ್ಕ ಸಾವಯವ ಕೃಷಿ. ಅದಕ್ಕೆ ಅಂದ್ಬಿಟ್ಟು ಒಂದೇ ಒಂದು ಹನಿ ರಾಸಾಯನಿಕನೂ ಕೂಡ ಇದು ಕಳೆನಾಶಕನೂ ಕೂಡ ಹೊಡಿದಲೆ ಕೃಷಿ ಮಾಡ್ತಾ ಇರೋದು. ಇಲ್ಲಿ ನಮ್ಮೂರಲ್ಲಿ ಜನಗಳಿಗೆ ಸಾವಯವ ಕೃಷಿ ಮಾಡ್ತೀವಿ ಅಂದರೆ ಅವರು ಒಪ್ಪೋದೇ ಇಲ್ಲ. ಅದು ಸಾವಯವ ಕೃಷಿ ಅಂದರೆ ಕೃಷಿನೇ ಅಲ್ಲ, ಅದರಲ್ಲಿ ಏನು ಮಾಡೋಕ್ಕೆ ಆಗಲ್ಲ ಅನ್ನೋದು ಅವರ ಒಪಿನಿಯನ್ನು. ಏಕೆಂದರೆ ಅವ್ರು ತುಂಬ ವರ್ಷದಿಂದ ರಾಸಾಯನಿಕನ ಸಿಂಪಡಣೆ ಮಾಡಿ ಮಾಡಿ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟವ್ರೆ. ಅದಕ್ಕೆ ಒಂದು ಚಿಕ್ಕ ಉದಾಹರಣೆ ತೋರಿಸ್ಬೇಕಿತ್ತು ಸಾವಯವ ಕೃಷಿಗೆ. ಇಲ್ಲಿ ನೋಡಿ, ಈ ಟೊಮೆಟೊ ಗಿಡ ಇದನ್ನು ತಂದು ನಾವು ನಟ್ಟಿದ್ದು ಅಲ್ಲ, ನಾವು ಇಲ್ಲಿ ತರಕಾರಿ ಕಟ್ ಮಾಡುವಾಗ ಬಿಸಾಕಿದ್ದು ಯಾವುದೋ ಒಂದು ಗಿಡ ಇಲ್ಲಿ ಉಟ್ಕೊಂಡಿತ್ತು, ಅದಿರಲಿ ಅಂತ ಹಂಗೆ ಬಿಟ್ಟಿದ್ದೆ. ಅದನ್ನು ತೆಗ್ದು ಕಟ್ ಮಾಡ್ದಲ್ಲೇ ಅದು ಇವತ್ತು ಎಷ್ಟು ಚೆನ್ನಾಗಿ ಬೆಳೆದೈತೆ. ಇದು ಗೊಬ್ಬರ ಇರಲಿ, ನಾವು ಕರೆಕ್ಟಾಗಿ ನೀರು ಹುಯ್ದಿಲ್ಲ. ಈಗ ನಿನ್ನೆ ಮೊನ್ನೆ ಒಂದು ಸ್ವಲ್ಪ ನೀರು, ಇವತ್ತೊಂದು ಸ್ವಲ್ಪ ನೀರು ಕೊಟ್ಟಿದ್ಬಿಟ್ರೆ ಇತ್ತೀಚೆಗೆ ಜಾಸ್ತಿ ಮಳೆನೂ ಆಗಿಲ್ಲ. ಅಂಥದ್ರಲ್ಲೂ ಎಷ್ಟು ಚೆನ್ನಾಗಿ ಬೆಳೆದೈತೆ ಅಂದರೆ, ಇದಕ್ಕೆ ರಾಸಾಯನಿಕ ಇರಲಿ, ಒಂದೇ ಒಂದಿನ ದನಿನ ಗೊಬ್ಬರನೂ ಹಾಕಿಲ್ಲ. ಅದ್ರ ಗಿಡದಲ್ಲಿ ಮಾತ್ರ ಒಂದೇ ಒಂದು ಹುಳನೂ ಇಲ್ಲ, ಯಾವ ಎಲೆಗೆ ಯಾವ ರೋಗನೂ ಬಂದಿಲ್ಲ. ಆಗಲೇ ಹೂ ಬಿಟ್ಟು ಇಲ್ಲಿ ಆಗಲೇ ಚಿಕ್ಕ ಚಿಕ್ಕ ಕಾಯಿಗಳು ಬಿಡ್ತಾ ಇದ್ದಾವೆ. ಒಂದು ಕಡೆ ಅಲ್ಲ, ಸುಮಾರು ಕಡೆ. ಇಲ್ಲಿ ನೋಡಿ, ಇಲ್ಲೊಂದು ಸ್ವಲ್ಪ ದಪ್ಪ ಆಗೈತೆ. ಹಂಗೆ ಇದು ಹರಡ್ಕೊಂಡಿತ್ತು. ಈ ಕಡ್ಡಿ ಕೂಡ ಕೊಟ್ಟು ನಿಲ್ಲಿಸಿರಲಿಲ್ಲ ಸಪೋರ್ಟ್ಗೆ, ಅದು ಹಂಗೆ ಫುಲ್ ಹಬ್ಬಿತ್ತು. ಇಲ್ಲಿ ಓಡಾಡ್ಬೇಕಾದ್ರೆ ತುಳಿದ್ಬಿಟ್ಟು ಹಾಳು ಮಾಡ್ತೀವಿ ಅಂದ್ಬಿಟ್ಟು ಇವಾಗ ಜಸ್ಟ್ ಈ ಕಡ್ಡಿ ಕೊಟ್ಬಿಟ್ಟು ನಿಲ್ಲಿಸಿದ್ದೀನಿ, ತುಳಿದು ಹಾಳಾಗಬಾರ್ದು ಅಂತ. ಏನೂ ಮಾಡ್ದಲೆ ಏನೂ ಕೊಡ್ದಲೆ ಈ ಗಿಡನೇ ಇಷ್ಟು ಚೆನ್ನಾಗಿ ಬೆಳೆದಿರ್ಬೇಕಾರೆ ಒಂದು ಸ್ವಲ್ಪ ದನಿನ ಗೊಬ್ಬರನಾದರೂ ಕೊಟ್ಟು ಟೈಮ್ ಟೈಮಿಗೆ ನೀರು ಇದ್ದರೆ ನಾವು ಬೆಳೆಸೋ ಗಿಡಗಳು ಇಷ್ಟೇ ಚೆನ್ನಾಗಿ ಬೆಳೀತವೆ. ಒಂದು ಸ್ವಲ್ಪ ರಾಸಾಯನಿಕದಲ್ಲಿ ಜಾಸ್ತಿ ಕೊಟ್ಬಿಟ್ಟು ಇಳುವರಿ ಜಾಸ್ತಿ ಬರ್ಬೋದು, ಇದರಲ್ಲಿ ಕಮ್ಮಿ ಬರ್ಬೋದು, ಆದರೆ ಆರೋಗ್ಯ ಮಾತ್ರ ಚೆನ್ನಾಗಿರುತ್ತೆ ಇದು ಇಂಥದ್ದು ಮಾಡಿದ್ರೆ. ಹಾಗೆ ಮಾಡ್ತಾ ಮಾಡ್ತಾ ಭೂಮಿ ಅದಕ್ಕೆ ನೀಟಾಗಿ ಅಡ್ಜಸ್ಟ್ ಆದರೆ ಇದರಲ್ಲೂ ಸಾವಯವದಲ್ಲಿ ನೀಟಾಗಿ ಫಸಲು ಬರುತ್ತೆ. ಆದರೆ ಒಂದು ಸ್ವಲ್ಪ ನಾಟಿ ತಳಿಗಳನ್ನ ಹಾಕ್ಬೇಕು. ಫಾರಮಿಂದ ತಂದರೆ ಹಾಕಿದರೆ ಅಷ್ಟು ಇಳುವರಿ ಬರೋಲ್ಲ, ಯಾಕೆಂದರೆ ಅದು ಫುಲ್ ಕೆಮಿಕಲ್ ಆಗಿರುತ್ತೆ. ನಮ್ಮ ಸಾವಯವದಲ್ಲಿ ಅಷ್ಟು ನೀಟ್ ಬರೋಲ್ಲ. ಇವಾಗ ನೋಡಿದ್ರಲ್ಲ, ಈ ಗಿಡನೇ ಎಷ್ಟು ನೀಟಾಗಿ ಆರೋಗ್ಯವಾಗೈತೆ ಅಂತ. ಇದನ್ನೇ ತೋರಿಸ್ಬೇಕಿತ್ತು, ಅದಕ್ಕೋಸ್ಕರ ಅಂತಲೇ ವೀಡಿಯೋ ಮಾಡಿದೆ. ಓಕೆ, ಈ ಥರ ಗಿಡಗಳೇ ನಮಗೆ ಸಾವಯವ ಕೃಷಿ ಮಾಡೋಕ್ಕೆ ಇನ್ಸ್ಪಿರೇಷನ್ನು. ಹಾಗಾಗಿ ಈ ಗಿಡದ ಬಗ್ಗೆ ಹೇಳಬೇಕು ಅಂತಿತ್ತು, ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆ ನಿಮ್ಮ ಫ್ರೆಂಡ್ಸ್ ಜೊತೆನೇ ಈ ವಿಡಿಯೋನ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.